ಸಹಸ್ರನಾಮದಲ್ಲಿ ಬರುವಂತಹ ವಿಶ್ವಂ ವಿಷ್ಣು ವಷಟ್ಕಾರಃ ಎಂಬ ಶಬ್ದಕ್ಕೆ ಅರ್ಥದ ವಿಶೇಷವನ್ನು ಕಳೆದ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡಿದ್ದಾಯಿತು. ಈ ಸಂಚಿಕೆಯಲ್ಲಿ ಸಹಸ್ರನಾಮದಲ್ಲಿ ಬರುವಂತಹ ಅದ್ಭುತವಾದ ಶ್ರೀನಾಮ ಭೂತ ಭವ್ಯ ಭವತ್ಪ್ರಭು ಎಂಬ ಶಬ್ದಕ್ಕೆ ಅರ್ಥವೇನು ಎಂಬುದನ್ನು ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಪೂರ್ವಾಚಾರ್ಯರು ಪ್ರತಿಯೊಂದು ಶ್ರೀನಾಮಕ್ಕೂ ಹಲವಾರು ವಿಧವಾದ ಅರ್ಥವಿಶೇಷಗಳನ್ನು ನಮಗೆ ತೋರಿಸಿದ್ದಾರೆ. ಒಂದೊಂದು ಶ್ರೀನಾಮದಲ್ಲೂ ಭಗವಂತನ ಗುಣಗಳು ನೆಲೆಸಿವೆ. ಯಾನಿ ಗೌಣಾನಿ ವಿಖ್ಯಾತಾನಿ ಮಹಾತ್ಮನಃ ಋಷಿಭಿಃ ಪರಿಗೀತಾನಿ ತಾನಿ ವಕ್ಷ್ಯಾಮಿ ಎಂದು ಯುಧಿಷ್ಠಿರನಿಗೆ ಶರತಲ್ಪದಲ್ಲಿ ಪವಡಿಸಿದಂತಹ ಭೀಷ್ಮಾಚಾರ್ಯರು ಉಪದೇಶ ಮಾಡ್ತಾರೆ. ಯಾನಿ ನಾಮಾನಿ ಗೌಣಾನಿ, ಗುಣಸೂಚಕವಾದ ಶ್ರೀನಾಮಗಳನ್ನು ಉಪದೇಶ ಮಾಡುತ್ತೇನೆ. ಈ ಭೂಮಿಯಲ್ಲಿ ಮಂಗಳತ್ವ ಏರ್ಪಡಬೇಕಾದ್ರೆ, ನಮ್ಮ ಜೀವನದಲ್ಲಿ ನೆಮ್ಮದಿ ನೆಲೆಸಬೇಕಾದ್ರೆ ಒಂದೊಂದು ಶ್ರೀನಾಮಗಳನ್ನು ನಾವು ಅರ್ಥಪೂರ್ವಕವಾಗಿ ಅನುಸಂಧಾನ ಮಾಡಬಹುದು. ಭಗವಂತನ ಪೂರ್ಣಾನುಭವ ಏರ್ಪಡತ್ತೆ, ಸರ್ವ ವಿಧವಾದ ಪುರುಷಾರ್ಥಗಳು ನಮಗದರಿಂದ ದೊರಕತ್ತೆ. ಕಲಿಯುಗದಲ್ಲಿ ಇದಕ್ಕಿಂತಲೂ ಸುಲಭವಾದ ಉಪಾಯ ಮತ್ತೊಂದಿಲ್ಲ ನೋಡಿ. ತಪಸ್ಸು ಮಾಡೋದಕ್ಕೆ ನಮ್ಮಿಂದ ಸಾಧ್ಯವಿಲ್ಲ, ಯಜ್ಞ ಮಾಡೋದಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ಕಲವು ಕಲ್ಮಶ ಚಿತ್ತಾನಾಂ ಎಂದು ಹೇಳಿ ಕಲಿಪ್ರಭಾವದಲ್ಲಿ ದುರ್ಮಾರ್ಗವನ್ನೇ ಅನುಸರಿಸಿ ದುಷ್ಟರಾಗಿದ್ದು ನಮ್ಮ ಜೀವನದಲ್ಲಿ ಬರೀ ಉಪದ್ರವಗಳನ್ನು, ದುಃಖವನ್ನು, ತಾಪತ್ರಯವನ್ನು ಅನುಭವಿಸಿ ಸಿಲುಕಿ ಕಷ್ಟಪಡ್ತಾ ಇರುವಂತಹ ಈ ಈ ಒಂದು ಅತಿಘೋರವಾದ ಪ್ರಪಂಚದಿಂದ ನಾವು ಪಾರಾಗಬೇಕಾದ್ರೆ, ಈ ಸಂಸಾರ ಬಂಧನದಿಂದ ನಾವು ವಿಮುಕ್ತರಾಗಬೇಕಾದ್ರೆ ಸಹಸ್ರನಾಮ ಜಪ ಮಾಡೋದ್ರಿಂದ ಮಾತ್ರ ಅದು ಸಾಧ್ಯ. ಸಂಸಾರ ಸರ್ಪ ಸಂದಷ್ಟ ನಷ್ಟಚೇಷ್ಟೈಕ ಭೇಷಜಂ ಕೃಷ್ಣೇತಿ ವೈಷ್ಣವಂ ಮಂತ್ರಂ ಶ್ರುತ್ವಾ ಮುಕ್ತೋ ಭವೇನ್ನರಃ ಎಂದು ಶಂಕರಾಚಾರ್ಯರು ಸಹಸ್ರನಾಮದ ಭಾಷ್ಯದ ಮೊದಲಿನಲ್ಲೇ ಹೇಳಿಬಿಡ್ತಾರೆ. ಸಹಸ್ರನಾಮಕ್ಕೆ ಭಾಷ್ಯ ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ ಆದಿಶಂಕರರು. ಆ ಸಮಯದಲ್ಲಿ ಈ ಒಂದು ಶ್ಲೋಕವನ್ನು ತೋರಿಸ್ತಾರೆ. ಪುರಾಣದಲ್ಲಿ ಈ ಶ್ಲೋಕ ಬರುತ್ತೆ, ಸಂಸಾರ ಸರ್ಪ, ಸಂಸಾರ ಸರ್ಪದ ಹಾಗೆ, ಅದು ಕಚ್ಚಿದ ತಕ್ಷಣ ಒಬ್ಬ ವ್ಯಕ್ತಿ ಹೇಗೆ ಕಷ್ಟಪಡ್ತಾನೆ ನೋಡಿ. ಒಂದು ಸರ್ಪ ಬಂದು ವ್ಯಕ್ತಿಯನ್ನು ಕಚ್ಚಿದಾಗ ವಿಷ ಪೂರ್ತಿ ಏರಿ ಮೈಯಲ್ಲಿ ಅವನಿಗೆ ಕಷ್ಟ, ನಷ್ಟಚೇಷ್ಟೈಕ ಭೇಷಜಂ, ಅವನು ಕೈಕಾಲೆಲ್ಲ ಅಲುಗಾಡಿಸೋದಕ್ಕೆ ಸಾಧ್ಯವಾಗದೆ ವಿಷ ತುಂಬಿದ ಶರೀರದೊಂದಿಗೆ ಹೇಗೆ ಆ ವ್ಯಕ್ತಿ ಕಷ್ಟಪಡ್ತಾನೋ ಆ ರೀತಿ ಸಂಸಾರವೆಂಬ ಸರ್ಪ ನಮ್ಮನ್ನು ಕಚ್ಚಿದೆ. ಈ ವಿಷವೆಲ್ಲ ಇಳಿದು ನಮ್ಮ ಶರೀರ ಸ್ವಸ್ಥವಾಗಿರಬೇಕಾದ್ರೆ ನಾವು ನಷ್ಟಚೇಷ್ಟೈಕ ಭೇಷಜಂ, ಕೈಕಾಲೆಲ್ಲ ಚೈತನ್ಯ ಪಡ್ಕೊಳ್ಬೇಕಾದ್ರೆ, ಮನಸ್ಸು ಸ್ಥಿರವಾಗಿರಬೇಕಾದ್ರೆ, ಮನಸ್ಸು ಸಂತೋಷ ಪಡಬೇಕಾದ್ರೆ ಯಾವ ಔಷಧಿ ನಮಗೆ ಬೇಕು? ಅಂಗಡಿ ಬೀದಿಲಿ ನಮಗೆ ಸಿಗತ್ತೆ ನೋಡಿ, ನಮಗೆ ಶರೀರಕ್ಕೆ ಏನಾದರೂ ಬಾಧೆ ಏರ್ಪಟ್ಟರೆ ಅಂಗಡಿ ಬೀದಿಗೆ ಹೋಗಿ ಮೆಡಿಕಲ್ ಶಾಪ್ ಹತ್ರ ಹೋಗಿ ನಮಗೆ ತಲೆನೋವು ಮಾತ್ರೆ ಕೊಡಿ ಅಂದರೆ ಕೊಡ್ತಾರೆ. ಮನಸ್ಸಿಗೆ ನೋವಾಗಿದೆ ಯಾವುದಾದ್ರೂ ಮಾತ್ರೆ ಕೊಡಿ ಅಂದರೆ ಅವ್ರು ಕೊಡೋದಕ್ಕೆ ಸಾಧ್ಯವಾ ನೋಡಿ. ಸೈಕ್ಯಾಟ್ರಿಸ್ಟನ್ನು ನೀವು ಕನ್ಸಲ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಸೈಕ್ಯಾಟ್ರಿಸ್ಟ್ ಹತ್ರ ಹೋದರೂ ಕೂಡ ಅವರು ಸ್ವಲ್ಪ ಪ್ರಯತ್ನ ಅಷ್ಟೇ ಪಡ್ತಾರೆ. ಆಪರೇಷನ್ ಆಗಲಿ, ದೇಹಕ್ಕೆ ಮಾಡೋ ಆಪರೇಷನ್ನು, ಮನಸ್ಸಿಗೆ ಮಾಡೋ ಆಪರೇಷನ್ ಎಲ್ಲ ಒಂದು ಪ್ರಯತ್ನ ಅಷ್ಟೇ. ಆಪರೇಷನ್ ಮಾಡೋದಕ್ಕಿಂತ ಮುಂಚೆ ಡಾಕ್ಟ್ರ್ ಹೇಳ್ತಾರೆ, ಆಪರೇಷನ್ ಮಾಡಿದ್ರೆ ವ್ಯಕ್ತಿ ಬದುಕೋ ಪಾಸಿಬಿಲಿಟಿ ಇದೆ, ಆದರೆ ಗ್ಯಾರಂಟಿ ಕೊಡೋದಕ್ಕೆ ಸಾಧ್ಯವಿಲ್ಲ. ನೀವು ಪತ್ರದಲ್ಲಿ ಸೈನ್ ಹಾಕಿ ಏನಾದರೂ ವ್ಯಕ್ತಿ ಸತ್ತರೆ we are not responsible ಅಂತ ಡಾಕ್ಟ್ರೆಲ್ಲ ಕೈ ತೊಳ್ಕೊಂಡ್ಬಿಡ್ತಾರೆ ನೋಡಿ. ಆಪರೇಷನ್ಗೆ ಈ ಗತಿ ಆಗಿರಬೇಕಾದ್ರೆ, ಈಗಿರಬೇಕಾದ್ರೆ ಇನ್ನು ಮನಸ್ಸಿಗೇನಾದರೂ ಅಂಟಿದಂಥ ಕಾಯಿಲೆ, ಆದಿ ವ್ಯಾಧಿ ಅಂತ ಎರಡು ವಿಧ ಇದೆ. ದೇಹಕ್ಕೆ ರೋಗ ಅಂಟಿದರೆ ಅದನ್ನು ವ್ಯಾಧಿ ಎಂದು ಕರೆಯುತ್ತಾರೆ. ಮನಸ್ಸಿಗೆ ರೋಗ ಬಡಿದರೆ ಅದಕ್ಕೆ ಆದಿ ಎಂದು ಕರೆಯುತ್ತಾರೆ. ವ್ಯಾಧಿಗೆ ಔಷಧ ಉಂಟು, ಆದಿಗೆ ಯಾವುದು ಪರಮೌಷಧ ಎಂದು ಕೇಳಿದರೆ ಅದೇ ವಿಷ್ಣು ಸಹಸ್ರನಾಮ. ಸಹಸ್ರನಾಮವನ್ನು ಜಪ ಮಾಡೋದ್ರಿಂದ ಮನಸ್ಸಿಗೆ ಬಡಿದಂತಹ ಕಾಯಿಲೆಗಳೆಲ್ಲ ಪರಿಹಾರವಾಗತ್ತೆ. ಶಬ್ದ ಮಾತ್ರದಿಂದಲೇ ದೇಹಕ್ಕಿರುವಂತಹ ಕಾಯಿಲೆಗಳು ವಾಸಿಯಾಗತ್ತೆ. ನೀವು ದೇಹ ಶುದ್ಧವಾಗಬೇಕಾದ್ರೆ ವೈಬ್ರೇಷನ್ಸ್ ಇರಬೇಕು ಅಂತ ಹೇಳ್ತಾ ನೋಡಿ. ಸೈಂಟಿಫಿಕ್ಕಾಗಿ ನೀವು ನೋಡಿದಾದರೂ ಮನಸ್ಸು, ದೇಹ, ದೇಹದಲ್ಲಿರುವ ಪಂಚಭೂತಗಳು ಅಂದರೆ ಅಗ್ನಿವಾಯು ಎಲ್ಲ ಪಂಚಭೂತಗಳು ನಮ್ಮ ದೇಹದಲ್ಲೇ ಇದೆ. ಇದು ಶುದ್ಧವಾಗಬೇಕಾದ್ರೆ, ಪ್ಯೂರಿಫೈ ಆಗಬೇಕಾದ್ರೆ ವೈಬ್ರೇಷನ್ಸ್ is very important ಅಂತ ಹೇಳ್ತಾರೆ. ನಾವು ಒಂದೊಂದು ಮಂತ್ರವನ್ನು ಉಪದೇಶ ಅಂದರೆ ಮನಸ್ಸಿನಲ್ಲಿ ಧ್ಯಾನ ಮಾಡಬೇಕಾದ್ರೆ ಆ ಶಬ್ದ ಮಾತ್ರದಿಂದಲೇ, ಶಬ್ದದಲ್ಲಿ ಬರುವಂತಹ ಆ ವೈಬ್ರೇಷನ್ಸಿಂದ ನಮ್ಮ ದೇಹ ಕೂಡ ಶುದ್ಧಿಯಾಗತ್ತೆ, ನಮ್ಮ ದೇಹಕ್ಕಿರೋ ಕಾಯಿಲೆ ಕೂಡ ಹೋಗ್ಬಿಡತ್ತೆ, ಮನಸ್ಸು ಕೂಡ ಸ್ವಸ್ಥವಾಗಿರುತ್ತೆ. ಆದ್ದರಿಂದ ಭೇಷಜಂ ಎಂದು ಆದಿಶಂಕರಾಚಾರ್ಯರು ಸಹಸ್ರನಾಮವನ್ನು ಮೆಡಿಸನ್ ಅಂತ ಹೇಳಿದ್ದಾರೆ. ಔಷಧಿ ಇದ್ದ ಹಾಗೆ, ಒಂದೊಂದು ಟ್ಯಾಬ್ಲೆಟ್ ಇದ್ದ ಹಾಗೆ, ಬಿ ಕಾಂಪ್ಲೆಕ್ಸು ಅದೇನೋ ಮೆಡಿಸನ್ಸ್ ಎಲ್ಲ ಇದೆ ನೋಡಿ. ಈ ಕಾಯಿಲೆಗೆ ಈ ಮೆಡಿಸನ್ನು, ಆ ಕಾಯಿಲೆಗೆ ಬಿ ಪಿಗೆ ಆ ಮೆಡಿಸನ್ ತೊಗೊಳ್ಳಿ, ಈ ತಲೆನೋವಿಗೆ ಈ ಟ್ಯಾಬ್ಲೆಟ್ ತೊಗೊಳ್ಳಿ, ಹೊಟ್ಟೆ ನೋವಿಗೆ ಈ ಟ್ಯಾಬ್ಲೆಟ್ ಕೊಟ್ಟು ತೊಗೊಳ್ಳಿ ಅಂತ ಹೇಳೋ ರೀತಿಯಲ್ಲಿ ಒಂದೊಂದು ನಾಮಗಳು ಟ್ಯಾಬ್ಲೆಟ್ ರೂಪದಲ್ಲಿ, ಅಂದರೆ ನಮಗೆ ಔಷಧಿಯ ಸ್ವರೂಪದಲ್ಲಿ ನಮಗಿದೆ. ಅದನ್ನು ನಾವು ಆಸ್ವಾದಿಸುವುದರಿಂದ, ಸಾಮಾನ್ಯವಾದ ಟ್ಯಾಬ್ಲೆಟ್ ನಾವು ಬಾಯಿಗೆ ಹಾಕ್ಕೊಂಡ್ರೆ ತುಂಬ ಕಹಿಯಾಗಿರುತ್ತೆ, ಆದರೆ ರಾಮನಾಮವೋ ಕೃಷ್ಣನಾಮವೋ ಬಾಯಿಗೆ ಸಿಹಿಯಾಗಿರುತ್ತೆ. ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಎಂದು ಪೂರ್ವಾಚಾರ್ಯರು ದಾಸರೆಲ್ಲ ಕೊಂಡಾಡ್ತಾರೆ. ರಾಮನಾಮವೇ ಪಾಯಸ ಇದ್ದ ಹಾಗೆ ಅದು ತುಂಬ ಮಧುರವಾಗಿರುತ್ತೆ, ಮನಸ್ಸಿಗಿರುವಂತಹ ಕಾಯಿಲೆಯನ್ನು ಪರಿಹಾರ ಮಾಡುತ್ತೆ. ಈ ಥರ ಒಂದು ಮೆಡಿಸನ್ ನೀವು ಲೋಕದಲ್ಲಿ ನೋಡೋದಕ್ಕೆ ಸಾಧ್ಯವ ನೋಡಿ. ಸಾಮಾನ್ಯವಾಗಿ ಮೆಡಿಸನ್ ಸ್ವರೂಪ ಏನು ಅಂದರೆ ಕಹಿಯಾಗಿರೋದು, ಬಾಯಿಗೆ ಹಾಕೊಂಡಿದ್ದ ತಕ್ಷಣ ಬಾಯಿ ಕಹಿಯಾಗುತ್ತೆ. ಆದರೆ ಮಧುರವಾಗಿರುವಂಥ ಮೆಡಿಸನ್ ಯಾವುದು ಅಂದರೆ ಅದೇ ಭಗವಂತನ ಶ್ರೀನಾಮ. ಅದು ನಾವು ತುಂಬ ರುಚಿಕರವಾಗೂ ಇರುತ್ತೆ, ನಮಗೆ ದೇಹಕ್ಕೆ ಅಂಟಿರುವಂತಹ ವ್ಯಾಧಿಯನ್ನು ಪರಿಹಾರ ಮಾಡುತ್ತೆ. ಬರೀ ಸಕ್ಕರೆ ತಿಂದರೆ ಸಕ್ಕರೆ ಕಾಯಿಲೆ ಬರುತ್ತೆ, ಆದರೆ ಕೃಷ್ಣನಾಗಿರುವಂತಹ ಸಕ್ಕರೆಯನ್ನು ಆಸ್ವಾದ ಮಾಡಿದರೆ ಕಾಯಿಲೆ ಎಲ್ಲ ಹೋಗ್ಬಿಡುತ್ತೆ. ಅದೇ ವ್ಯತ್ಯಾಸ. ಆ ರೀತಿ ಭಗವಂತನ ಶ್ರೀನಾಮವನ್ನು ನಾವು ಅನುಸಂಧಾನ ಮಾಡಿದರೆ ನಮಗೆ ಸರ್ವವಿಧವಾದ ಫಲಗಳು ಏರ್ಪಡುತ್ತೆ ಎಂದು ಪೂರ್ವಾಚಾರ್ಯರು ಕೊಂಡಾಡಿರುವುದನ್ನು ನಾವು ಈ ಸಂಚಿಕೆಯಲ್ಲಿ ಭೂತ ಭವ್ಯ ಭವತ್ಪ್ರಭು ಎಂಬ ಶ್ರೀನಾಮಕ್ಕೆ ಅರ್ಥವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಪರಾಶರ ಭಟ್ರು ಅವರ ಶ್ರೀಭಾಷ್ಯದಲ್ಲಿ, ಅಂದರೆ ಭಗವದ್ಗುಣ ದರ್ಪಣ ಎಂದು ಕರೆಯಲ್ಪಡುವ ಅವರ ವಿಷ್ಣು ಸಹಸ್ರನಾಮದ ಭಾಷ್ಯದಲ್ಲಿ ಭೂತ ಭವ್ಯ ಭವತ್ಪ್ರಭು ಎಂಬ ಶಬ್ದಕ್ಕೆ ಅರ್ಥ ಹೇಳಬೇಕಾದ್ರೆ, ಅದನ್ನು ವಿವರಿಸಬೇಕಾದರೆ ತ್ರಿಕಾಲವರ್ತಿನಾಂ ಶೇಷಿ ಭೂತ ಭವ್ಯ ಭವತ್ಪ್ರಭು ಎಂದು ಹೇಳ್ತಾರೆ. ತ್ರಿಕಾಲವರ್ತಿನಾಂ ಶೇಷಿ, ತ್ರಿಕಾಲದಲ್ಲೂ ನೆಲೆಸಿರುವವರು ಯಾರು ಅಂದ್ರೆ ಕೇಳಿದರೆ ಅದೇ ಜೀವಕೋಟಿಗಳು ತಾನೆ. ಒಂದು ದಿನಕ್ಕೆ ಮೂರು ಕಾಲಗಳಿರುತ್ತೆ ನೋಡಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಈ ರೀತಿ ತ್ರಿಕಾಲದಲ್ಲೂ ಸಂಧ್ಯಾವಂದನೆ ಮಾಡುವಂತಹವರು ಬ್ರಾಹ್ಮಣೋತ್ತವರು. ಸೂರ್ಯೋದಯ ಸಂದರ್ಭ ಅದು ಬೆಳಗ್ಗೆ ಉಷಕ್ಕಾಲ ಅಂತ ಕರೀತೇವೆ. ನಡುನೆತ್ತಿಗೆ ಸೂರ್ಯ ಬಂದಾಗ ಅದು ಮಧ್ಯಾಹ್ನ, ಸಾಯಂಕಾಲದಲ್ಲಿ ಸೂರ್ಯಾಸ್ತಮನವಾಗತ್ತೆ. ಮೂರು ಕಾಲಗಳಲ್ಲೂ ಸಂಧ್ಯಾವಂದನೆ ಮಾಡಬೇಕು ಎಂದು ನಮಗೆ ಶಾಸ್ತ್ರ ವಿಧಿಸತ್ತೆ. ಸೂರ್ಯೋಪಾಸನೆ ಮಾಡಬೇಕು, ಸೂರ್ಯನಿಗೆ ಅರ್ಘ್ಯಪ್ರದಾನ ಮಾಡಬೇಕು, ಮಂತ್ರಗಳನ್ನು ಉಚ್ಚಾರಣೆ ಮಾಡಬೇಕು. ಸಂಧ್ಯಾಕಾಲದಲ್ಲಿ ಜಪ ಮಾಡೋದ್ರಿಂದ ಬೇಗ ಫಲಿಸತ್ತೆ. ಯಾವ ಕಾಲ ವಿಶೇಷದಲ್ಲಿ ದೇವತೆಗಳೆಲ್ಲ ಸನ್ನಿಹಿತರಾಗಿರ್ತಾರೆ, ಯಾವ ಕಾಲದಲ್ಲಿ ದೇವರು ತುಂಬ ಸಂತೋಷ ಪಡ್ತಾನೆ ಅಂತ ಕೇಳಿದರೆ ಸಂಧ್ಯಾಕಾಲದಲ್ಲಿ. ಸಂಜೆ ಹೊತ್ತು ಕೈಕಾಲು ಮುಖ ತೊಳ್ಕೊಂಡು ದೇವರ ಕೋಣೆಯಲ್ಲಿ ಒಂದು ದೀಪ ಹಚ್ಚಿ ದೇವರಿಗೊಂದು ಅರ್ಚನೆ ಮಾಡಿ ಪೂಜೆ ಮಾಡಿ, ಉಷಕ್ಕಾಲದಲ್ಲೋ ಸಂಧ್ಯಾಕಾಲದಲ್ಲೋ ಅಥವಾ ಮಧ್ಯಾಹ್ನದಲ್ಲೋ ನಡುನೆತ್ತಿನಲ್ಲಿ ಸೂರ್ಯ ಇರಬೇಕಾದ್ರೆ ಆ ಸಮಯದಲ್ಲಿ ಒಂದು ಪ್ರಣಾಮ ಮಾಡಬೇಕು. ಉಷಕ್ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಗಂಟೆಯಿಂದ ಆರು ಗಂಟೆ ಪರ್ಯಂತ ಬರುವಂತಹ ಬ್ರಾಹ್ಮಿ ಮುಹೂರ್ತ ಉಷಕ್ಕಾಲ, ಬೆಳಗಿನ ಅರುಣೋದಯ ಕಾಲದಲ್ಲಿ, ಆ ಸಮಯದಲ್ಲಿ ದೇವತಾ ಸಾನ್ನಿಧ್ಯ ತುಂಬ ಅಧಿಕವಾಗಿರುತ್ತೆ, ಮನಸ್ಸು ತುಂಬ ಪ್ರಶಾಂತವಾಗಿರುತ್ತೆ. ಸತ್ವೋನ್ಮೇಷಣ ಕಾಲ ಅಂತ ಕರೀತಾರೆ. ಆ ಕಾಲದಲ್ಲಿ ಸತ್ವವೇ ತುಂಬಿರತ್ತಂತೆ, ಅಂದರೆ ಒಳ್ಳೆ ಬುದ್ಧಿ ಬರುವಂತಹ ಕಾಲ, ಪಾಸಿಬಿಲಿಟೀಸ್ ಜಾಸ್ತಿ. ಆ ಸಮಯದಲ್ಲಿ ಮನಸ್ಸು ತುಂಬ ತಿಳಿಯಾಗಿರುತ್ತೆ, ಬುದ್ಧಿ ಪ್ರವರ್ತಿಸತ್ತೆ, ಒಳ್ಳೆ ವಿಷಯದ ಕಡೆ ಪ್ರವರ್ತಿಸತ್ತೆ ಮನಸ್ಸು. ಅಂತಹ ಕಾಲ ವಿಶೇಷಗಳಲ್ಲಿ ದೇವರನ್ನು ಕೊಂಡಾಡಬೇಕು, ಅದರಿಂದ ವಿಶೇಷ ಫಲಗಳನ್ನು ಪಡೆದುಕೊಳ್ಳಬಹುದು. ಸಂಧ್ಯಾಕಾಲವು ಹಾ ಅದೇ ರೀತಿ ಮೂರು ಕಾಲಗಳಲ್ಲೂ ವ್ಯಕ್ತಿಯಾದವನು ಮನಸ್ಸನ್ನು ಭಗವಂತನ ಕಡೆಗೆ ತೊಡಗಿಸಿಕೊಳ್ಳಬೇಕು ಎಂದು ನಮಗೆ ಶಾಸ್ತ್ರ ವಿಧಿಸತ್ತೆ. ಅಂತಹ ಮನಸ್ಸು ಅಂತಹ ತ್ರಿಕಾಲದಲ್ಲೂ ಯಾರು ಭಗವಂತನ ಉಪಾಸನೆ ಮಾಡ್ತಾರೋ ಅಂಥವರ ಪ್ರಭುವಾದವನು ಎಂದು ಅರ್ಥ. ಭೂತ ಭವ್ಯ ಭವತ್ ಪ್ರಭು, ಅಂಥವನಿಗೆ ಶೇಷಿಯಾದವನು. ನಾವೆಲ್ಲ ಭಗವಂತನ ಶೇಷ ಸಂಭೂತರು, ಅಂದರೆ ಭಗವಂತನಿಗೋಸ್ಕರ ಏರ್ಪಟ್ಟಿರುವಂತಹವರು. ಭಗವಂತ ಎಲ್ಲರನ್ನೂ ನಿಯಾಮ ನಿಯಮ ನಿಯಮನ ಮಾಡ್ತಾನೆ, ಅಂದರೆ ನಿಯಾಮಕನಾದವನು ಪರಮಾತ್ಮ, ಒನ್ who controls ಅಂತ ಅರ್ಥ. ನಾವು ಭಗವಂತನ ನಿಯಂತ್ರಣಕ್ಕೆ ಒಳಪಟ್ಟವರು, ಭಗವಂತ ಸರ್ವ ನಿಯಾಮಕನಾಗಿರುವವನು. ಭೂತ ಭವ್ಯ ಭವತ್ ಪ್ರಭು, ಅವನು ಶೇಷಿ, ನಾವು ಶೇಷ ಸಂಭೂತರು ಎಂಬ ಅರ್ಥವನ್ನು ಹೇಳ್ತಾರೆ. ತ್ರಿಕಾಲದಲ್ಲೂ ಯಾರು ಪರಮಾತ್ಮನ ಉಪಾಸನೆ ಮಾಡ್ತಾರೋ ಅಂಥವರಿಗೆ ಪ್ರಭುವಾದವನು, ಸದಾಕಾಲ ನೆಲೆಸಿದವನು ಅಂತ ಅರ್ಥ. ಭೂತ ಭವ್ಯ ಭವತ್ ಅಂದರೆ ಭವಿಷ್ಯತ್ ಕಾಲದಲ್ಲೂ ಇರುವಂಥವನು, ಭೂತಕಾಲದಲ್ಲೂ ಇರುವವನು, ವರ್ತಮಾನ ಕಾಲದಲ್ಲೂ ಇರುವ. ನಾವಿರೋದಕ್ಕೆ ಸಾಧ್ಯವಾ ನೋಡಿ? ನಾವು ಭೂತಕಾಲಕ್ಕೆ ಹೋಗಬೇಕು ಅಂದರೆ ಸಾಧ್ಯವಾ? ವರ್ತಮಾನದಲ್ಲಿ ಅನುಭವಿಸ್ಬೇಕಷ್ಟೆ. ನಮಗೀಗ ಇವತ್ತೇನಾದರೂ ಸಿಕ್ಕಿದ್ರೆ ನಾವು ಇವತ್ತಿಗೆ ಈ ಕ್ಷಣಕ್ಕೆ ನಾವು ಬದುಕುತ್ತೇವೆ ಹೊರತು ಮುಂದೆ ಏನಾಗತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಫ್ಯೂಚರ್ ನಮ್ಗೆ ಗೊತ್ತಾಗತ್ತಾ? ಭವಿಷ್ಯದಲ್ಲಿ ನಾವೇನಾಗಿರ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಹಿಂದೆ ನಾವೇನಾಗಿದ್ದೆವು ಅಂತ ಕೂಡ ನಮಗೆ ಗೊತ್ತಿಲ್ಲ. ಹಿಂದೆ ಹೋಗೋದಕ್ಕೂ ಸಾಧ್ಯವಿಲ್ಲ, ಮುಂದೆಯೂ ಹೋಗೋದಕ್ಕೆ ಸಾಧ್ಯವಿಲ್ಲ. ಆ ಕಾಲದಲ್ಲಿ ನಾವಿರಬೇಕಷ್ಟೆ. ವರ್ತಮಾನದಲ್ಲಿ ನಾವಿದ್ದೀವಿ ಅಂದರೆ ಇದ್ದೀವಿ.
ಭವಿಷ್ಯತ್ತಿಗೆ ನಾವೇ ಹೋಗ್ಬಿಡೋದಕ್ಕೆ ಸಾಧ್ಯವಾ? ಟೈಮ್ ಟ್ರಾವೆಲ್ ಮಾಡೋದಕ್ಕೆ ನಮಗಿನ್ನ ಸಾಧ್ಯವಿಲ್ಲ ನೋಡಿ. ಆದರೆ ಭೂತ ಭವ್ಯ ಭವತ್ ಪ್ರಭು, ಯಾರು ಕಂಟ್ರೋಲ್ ಮಾಡ್ತಾನೋ, ಯಾರು ಪಾಸ್ಟನ್ನು ಕಂಟ್ರೋಲ್ ಮಾಡ್ತಾನೋ, ಯಾರು ಪ್ರೆಸೆಂಟನ್ನು ಕಂಟ್ರೋಲ್ ಮಾಡ್ತಾನೋ, ಯಾರು ಫ್ಯೂಚರನ್ನು ಕಂಟ್ರೋಲ್ ಮಾಡ್ತಾನೋ ಅವನೇ ಭೂತ ಭವ್ಯ ಭವತ್ ಪ್ರಭು. ತ್ರಿಕಾಲವನ್ನು ಯಾರು ತನ್ನ ನಿಯಂತ್ರಣದಲ್ಲಿಟ್ಕೊಂಡಿದ್ದಾನೋ ಅವನ ಅವನನ್ನು ಪರಮಾತ್ಮ ಭೂತ ಭವ್ಯ ಭವತ್ ಪ್ರಭು ಎಂದು ಕೊಂಡಾಡುತ್ತಾರೆ. ಆದ್ದರಿಂದ ನಮಗೆ, ನಾವು ಕಾಲಕ್ಕೆ ಒಳಪಟ್ಟವರು, ಕಾಲವಶದಲ್ಲಿರೋರು. ನಮಗೆ ಹುಟ್ಟು ಸಾವು ಎರಡೂ ಇರುತ್ತೆ ನೋಡಿ. ಶರೀರಕ್ಕೆ ಹುಟ್ಟಿರತ್ತೆ, ಪ್ರಕೃತಿ ಸಂಬಂಧವನ್ನು ಚೇತನ ಪಡ್ಕೊಂಡಾಗ ಅದನ್ನು ಹುಟ್ಟು ಅಂತ ಕರೀತಾರೆ. ನಮ್ಮೊಳಗಡೆ ಇರುವಂತಹ ಆತ್ಮ ಪ್ರಕೃತಿಯನ್ನು ಸೇರಿದಾಗ, ನೇಚರ್ನ ಸೇರಿದಾಗ ಅದರ ಹುಟ್ಟಾಗತ್ತೆ, ಅವನಿಗೆ ಹುಟ್ಟು ಸಿಗತ್ತೆ, ನಮಗೆ ಶರೀರ ಏರ್ಪಡತ್ತೆ. ಪ್ರಕೃತಿ ಮಂಡಲದಿಂದ ಚೇತನನು ಬೇರ್ಪಟ್ಟಾಗ, ಅಂದರೆ ತನ್ನ ಶರೀರದಿಂದ ತಾನು ಬೇರ್ಪಟ್ಟಾಗ ಅವನಿಗೆ ಅದು ಸಾವಾಗತ್ತೆ. ಆದರೆ ವಾಸ್ತವಿಕವಾಗಿ ಸದಾಕಾಲ ಇರುವವನು ಚೇತನ ಒಬ್ಬನೇ. ಆತ್ಮಕ್ಕೆ ಹುಟ್ಟು ಸಾವು ಇರೋದಿಲ್ಲ, ಶರೀರಕ್ಕೆ ಮಾತ್ರವೇ ಹುಟ್ಟು ಸಾವು ಇದೆರಡು ಇರುತ್ತೆ. ಆದರೆ ನಾವು ನಮ್ಮನ್ನು ಆತ್ಮವಾಗಿ ಗುರುತಿಸ್ಕೊಳ್ಳದೆ ಬರೀ ಶರೀರವಾಗಿ ಗುರುತಿಸ್ಕೊಂಡ್ರೆ ಏನಾಗುತ್ತೆ, ನಮಗೆ ಮೃತ್ಯು ಅನ್ನೋದಿರುತ್ತೆ. ನಾವು ತುಂಬ ಕಷ್ಟಪಡ್ತೀವಿ, ಇವತ್ತು ಹೋಗ್ತೀವ, ನಾವು ಭಯ ಎಲ್ಲ ಬಂದ್ಬಿಡತ್ತೆ. ನಾವು ಯಾವಾಗ ನಿರ್ಭೀತರಾಗಿರಬಹುದು ಅಂತ ಕೇಳಿದ್ರೆ, ನಾವು ಯಾವಾಗ ಧೈರ್ಯವಾಗಿರಬಹುದು ಅಂದರೆ, ನಾವು ನಮ್ಮನ್ನು ಆತ್ಮ ಅಂತ ತಿಳ್ಕೊಂಡಾಗ, ಆ ರಿಯಲೈಸೇಷನ್ ನಮಗೆ ಏರ್ಪಟ್ಟಾಗ. ನಾವು ಸೋಲ್ ಅಂದರೆ ಆತ್ಮ, ನಾವು ದೇಹವಲ್ಲ, ದೇಹ ಬೇರೆ ಆತ್ಮ ಬೇರೆ. ಆತ್ಮಕ್ಕೆ ಹುಟ್ಟು ಸಾವು ಇಲ್ಲ, ದೇಹಕ್ಕೆ ಮಾತ್ರ ಉಂಟು. ಈ ಸರ್ವನಾಶವಾಗತ್ತೆ ದೇಹ. ದೇಹ ಎಲ್ಲಿಂದ ಬರುತ್ತೋ ಅಲ್ಲಿಗೆ ಹೋಗತ್ತೆ. ಪಂಚಭೂತಗಳಿಂದ ಸೃಷ್ಟವಾದಂತಹ ಈ ದೇವ ದೇಹ ಪಂಚಭೂತಗಳಲ್ಲಿ ಲೀನವಾಗತ್ತೆ, ಅದು ಬರುತ್ತೆ ಹೋಗತ್ತೆ. ಆದರೆ ಅದಕ್ಕೋಸ್ಕರ ನಾವು ಅದರ ಮೇಲೆ ವ್ಯಾಮೋಹ ಬೆಳೆಸ್ಕೊಂಡು ಬಿಡಬಾರ್ದು ನೋಡಿ. ಆ ದೇಹದ ಮೇಲೆ ತುಂಬ ವ್ಯಾಮೋಹ ಇದ್ದರೆ ನಮ್ಮ ಮನಸ್ಸು ತುಂಬ ಕಷ್ಟಪಡುತ್ತೆ. ಆದರೆ ನಾವು ಭಗವಂತನ ಮೇಲೆ ವ್ಯಾಮೋಹ ಬೆಳೆಸ್ಕೊಂಡ್ಬಿಟ್ರೆ, ನಾವು ಆತ್ಮ ಎಂಬ ಅರಿವು ನಮಗೆ ಮೂಡಿದಾಗ ನಾವು ನಿರ್ಭೀತರಾಗಿರ್ಬೋದು. ವಯಂ ಸರ್ವೇ ಅಮೃತಸ್ಯ ಪುತ್ರಾಹ ಎಂದು ವಿವೇಕಾನಂದರು ಅವರು ಶಿಕಾಗೋ ಭಾಷಣದಲ್ಲಿ ಪ್ರಾರಂಭದಲ್ಲಿ ಹೇಳ್ತಾರಂತೆ. ನಾವೆಲ್ಲರೂ ಅಮೃತ ಎಂದು ಕರೆಯಲ್ಪಡುವಂತಹ ಪರಮಾತ್ಮನಿಗೆ ಸೇರಿದವರು, ಅಮೃತಸ್ಯ ಪುತ್ರಾಹ. ನಾವೆಲ್ಲ ಅಮೃತ ಸ್ವರೂಪಿಯಾದ ಪರಮಾತ್ಮನ ಮಕ್ಕಳಾದ ಕಾರಣ ನಮಗೆ ಯಾವ ಯಾವುದೇ ಕಾರಣದಿಂದ ಸಾವನ್ನೋದು ಬರೋದೇ ಇಲ್ಲ. ಹಾಗೆ ಹಾಗೆ ನೋಡಿದ್ರೆ ಯಾರಿಗೂ ಸಾವಿಲ್ಲ. ದೇಹ ಮಣ್ಣಿಂದ ಬಂದು ಮಣ್ಣಿಗೆ ಹೋಗಿ ಸೇರತ್ತೆ, ಆತ್ಮ ಪರಮಾತ್ಮನಿಗೆ ಸೇರತ್ತೆ. ಸಾವು ಯಾರಿಗೆ? ಅದು ನಾಶವಾಗೋದಿಲ್ಲ, ಇದು ನಾಶವಾಗ ಹೋಗಬೇಕಾಗಿರೋದು ಹೋಗತ್ತೆ, ಹೋಗದೇ ಇರುವಂತಹದ್ದು ಯಾವಾಗಲೂ ಇರತ್ತೆ. ಸೊ ನಮ್ಮ ನಾವು ಎಂದು ಕೇಳಿದರೆ ಹೇಳಿದರೆ ನಾವು ನಮ್ಮನ್ನು ದೇಹವಾಗಿ ಗುರುತಿಸ್ಕೊಳ್ಳದೆ ನಾವು ಆತ್ಮ ಎಂಬ ಅರಿವು ನಮಗೆ ಏರ್ಪಟ್ಟರೆ ನಮಗೆ ದುಃಖವೇ ಇರೋದಿಲ್ಲ, ನಮ್ಮ ದುಃಖಗಳೆಲ್ಲ ಪರಿಹಾರವಾಗ್ಬಿಡುತ್ತೆ. ಆ ಅದು ಅರಿವು ಹೇಗೆ ಬರುತ್ತೆ ಸ್ವಾಮಿ ಅಂತ ಕೇಳಿದ್ರೆ, ಅದಕ್ಕೆ ಟೆಕ್ನಿಕೆ ವಿಷ್ಣು ಸಹಸ್ರನಾಮ. ಸಹಸ್ರನಾಮವನ್ನು ಜಪ ಮಾಡ್ತಾಯಿದ್ರೆ ಮನಃಶುದ್ಧಿ, ಚಿತ್ತಶುದ್ಧಿ ಏರ್ಪಟ್ಟು ನಮಗೆ ಶೀಘ್ರದಲ್ಲಿ ರಿಯಲೈಸೇಷನ್ಸ್ ಆಗ್ತಾ ಹೋಗುತ್ತೆ. ಆದ್ದರಿಂದ ಅದು ಸುಲಭವಾಗಿ ನಮ್ಮ ಮನಸ್ಸು ತಿಳಿಯಾಗತ್ತೆ, ನಮಗೆ ಅರಿವು ಮೂಡತ್ತೆ, ನಮಗೆ ಜ್ಞಾನವನ್ನು, ಭಕ್ತಿಯನ್ನು, ವೈರಾಗ್ಯವನ್ನು, ಸರ್ವ ವಿಧವಾದ ಸೌಭಾಗ್ಯಗಳನ್ನು ಕೊಡುತ್ತೆ ಭಗವಂತನ ಶ್ರೀನಾಮ. ಭೂತಭವ್ಯ ಭವತ್ಪ್ರಭು ಎಂಬ ಈ ನಾಮವನ್ನು ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಒಂದು ಕಥೆಯನ್ನು ನೋಡೋಣ. ಪೂರ್ವದಲ್ಲಿ ರೋಮಶ ಎಂದು ಕರೆಯಲ್ಪಡುವ ಒಬ್ಬ ಮಹರ್ಷಿ ಇದ್ದರು.
ರೋಮಶ ಎಂದು ಇವರಿಗೆ ನಾಮಕರಣ ಮಾಡಿದ್ದಾರೆ ತಂದೆ ತಾಯಿಂದರು. ಈ ರೋಮಶ ಅನ್ನೋ ಶಬ್ದಕ್ಕೆ ಏನರ್ಥ ಎಂದು ಕೇಳಿದರೆ, ಮೈಪೂರ್ತಿ ಯಾರಿಗೆ ರೋಮ ಇದೆಯೋ ಅವನು ರೋಮಶ. ಇವರು ಕರಡಿಯಂತೆ ಹುಟ್ಟಿದ ತಕ್ಷಣ ಮೈಪೂರ್ತಿ ಬರೀ ಇವರಲ್ಲಿ ರೋಮವೇ ಇತ್ತು, ಕೂದಲೇ ಇದ್ದಿದ್ದರಿಂದ ಇವರಿಗೆ ರೋಮಶ ಎಂದು ನಾಮಕರಣ ಮಾಡಿರ್ತಾರೆ. ಆ ರೋಮಶ ಎಂದು ಕರೆಯಲ್ಪಡುವಂತಹ ಮಹರ್ಷಿ ತುಂಬ ದೊಡ್ಡ ತಪಸ್ವಿಯಾಗಿದ್ದರು. ಅಂತಃಪಟಲದಲ್ಲಿ ಪರಮಾತ್ಮನನ್ನು ಚಿಂತನೆ ಮಾಡಿ ಸರ್ವ ವಿಧವಾದ ಜ್ಞಾನಗಳನ್ನು ಪಡೆದುಕೊಂಡವರಾಗಿದ್ದರು. ಸಕಲ ಶಾಸ್ತ್ರ ಸಂಪನ್ನರಾಗಿದ್ದರು, ಜ್ಞಾನ ವೈರಾಗ್ಯ ಸಂಪನ್ನರಾಗಿದ್ದರು, ಸಕಲ ಸಾಮರ್ಥ್ಯವೂ ಇತ್ತು. ಇವರ ಸಾಮರ್ಥ್ಯ ಎಷ್ಟು ಅಂದರೆ ಬ್ರಹ್ಮಲೋಕ ಪರ್ಯಂತ ಹೋಗುವಷ್ಟು ಸಾಮರ್ಥ್ಯ. ನಾವು ಇದೇ ಪ್ರಪಂಚದಲ್ಲಿದ್ದು ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗೋದಕ್ಕೆ ತುಂಬ ಕಷ್ಟಪಡ್ತೇವೆ. ಆದರೆ ಈ ಮಹರ್ಷಿ ಇಲ್ಲಿಂದಲೇ ಸ್ವರ್ಗಲೋಕಕ್ಕೂ ಹೋಗ್ಬಿಡ್ತಾಯಿದ್ರು, ಬ್ರಹ್ಮಲೋಕಕ್ಕೂ ಹೋಗ್ಬಿಡ್ತಾಯಿದ್ರು, ಎಲ್ಲ ಲೋಕಕ್ಕೂ ಹೋಗಿ ಬರುವಂತಹ ಸಾಮರ್ಥ್ಯವನ್ನು ಪಡೆದುಕೊಂಡಂತಹ ಮಹಾ ತಪಸ್ವಿಯಾಗಿದ್ದರು ರೋಮಶ ಎಂದು ಕರೆಯಲ್ಪಡುವಂತಹ ಈ ಮಹರ್ಷಿ. ಆದರೆ ಈ ಮಹರ್ಷಿಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸಾಮಾನ್ಯವಾಗಿ ನಮಗೂ ಆ ಕ್ಯೂರಿಯಾಸಿಟಿ ಇರುತ್ತೆ. ಏನು ಅಂದರೆ ಹಣೆ ಬರಹವನ್ನು ಓದುವಂತಹ ಕ್ಯೂರಿಯಾಸಿಟಿ. ನಮ್ಮ ಹಣೆಯಲ್ಲಿ ಏನು ಬರ್ತಿದೆ, ಬ್ರಹ್ಮ ಏನು ಬರ್ತಿದೆ, ನಮ್ಮ ಫ್ಯೂಚರ್ ಏನು, ನಮ್ಮ ಪಾಸ್ಟ್ ಏನು, ನಮ್ಮ ಪ್ರೆಸೆಂಟ್ ಏನು, ನಾವೆಲ್ಲವನ್ನೂ ತಿಳಿದುಕೊಳ್ಳುವಂತಹ ಒಂದು ಕ್ಯೂರಿಯಾಸಿಟಿ. ಕೆಲವ್ರಿಗೆ ಅದು ಇರುತ್ತೆ, ಭವಿಷ್ಯದಲ್ಲಿ ನಾವೇನಾಗಬೇಕು. ಅವರೆಲ್ಲ ಆಸ್ಟ್ರಾಲಜಿನ ಆಶ್ರಯಿಸ್ತಾರೆ. ಆಸ್ಟ್ರಾಲಜರ್ಸ್ ಅವರು ತಿಳಿಯುವ ಮಟ್ಟಕ್ಕೆ ಅವರು ಹೇಳ್ತಾರೆ. ಕೆಲವೆಲ್ಲ ಸತ್ಯವೂ ಆಗತ್ತೆ, ಕೆಲವೆಲ್ಲ ಸುಳ್ಳು ಆಗತ್ತೆ. ಆದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಏನು ಅಂದರೆ ತನ್ನ ಭವಿಷ್ಯತ್ತೇನು ಅಂತ ತಿಳ್ಕೊಳ್ಳೋದ್ರಲ್ಲಿ ಆಸಕ್ತಿ. ನಾವು ಹೇಗೆ ಹುಟ್ಟಿದ್ವಿ, ನಾವು ನಮ್ಮ ಮುಂದೆ ಏನಾಗ್ತೀವಿ ಅಂತ ತಿಳ್ಕೊಳ್ಳೋದ್ರಲ್ಲಿ ಆಸಕ್ತಿ. ಎಲ್ಲರ ಹಣೆ ಬರಹವನ್ನು ಬರೆದವನು ಸಾಕ್ಷಾತ್ ಯಾರು? ಚತುರ್ಮುಖ ಬ್ರಹ್ಮ. ಆ ಬ್ರಹ್ಮ ಹಣೆ ಬರಹ ಬರೆಯುತ್ತಾನೆ. ಆ ಹಣೆ ಬರಹ ಏನು ಎಂಬುದು ಯಾವ ಮನುಷ್ಯನಿಗೂ ಗೊತ್ತಾಗೋದಿಲ್ಲ. ಅದು ಹೋಗ್ತಾ ಹೋಗ್ತಾ ನಮ್ಮ ಅನುಭವಕ್ಕೆ ಬರುತ್ತೆ ಹೊರತು ನಮ್ಮ ಫ್ಯೂಚರ್ ನಮ್ಮ ಕೈಲಿ ಇಲ್ಲ. ಆ್ಯಕ್ಚುಲಾಗಿ ನೋಡೋದಾದರೆ ನಮ್ಮ ಫ್ಯೂಚರಲ್ಲಿ ಏನಾಗತ್ತೆ, ಮುಂದೆ ನಾಳೆ ಏನಾಗತ್ತೆ ಅನ್ನೋದು ಕೂಡ ನಮ್ಮಿಂದ ಕರೆಕ್ಟಾಗಿ ಆ್ಯಕ್ಯುರೇಟಾಗಿ ಪ್ರೆಡಿಕ್ಟ್ ಮಾಡೋದು ತುಂಬ ಕಷ್ಟ. ಈ ರೋಮಹರ್ಷ ಮಹರ್ಷಿಗಳು ಒಂದು ಕ್ಯೂರಿಯಾಸಿಟಿ ಇತ್ತು, ನನ್ನ ಫ್ಯೂಚರ್ ಏನು, ನಾನು ಫ್ಯೂಚರಲ್ಲಿ ಏನಾಗಬಲ್ಲೆ, ಇದನ್ನು ನಾನು ತಿಳ್ಕೊಳ್ಬೇಕು ಎಂಬ ಆಸಕ್ತಿ ಈ ರೋಮಹರ್ಷ ಎಂದು ಕರೆಯಲ್ಪಡುವ ಮಹರ್ಷಿಗೆ. ಅವ್ರ ತಂದೆ ಹತ್ರ ಹೋಗಿ ನಮಸ್ಕಾರ ಮಾಡಿ ಕೇಳ್ಕೊಳ್ತಾರೆ, ನನ್ನ ಹಣೆ ಬರಹವನ್ನು ನೀವು ಓದಿ ನಮ್ಮ ಭವಿಷ್ಯ ಏನು ಎಂದು ಹೇಳುವವರಾಗಿ ಅಂತ ಕೇಳಿದಾಗ, ಹಣೆ ಬರಹ ಎಲ್ಲ ಓದೋಷ್ಟು ಸಾಮರ್ಥ್ಯ ನನಗಿಲ್ಲಪ್ಪ, ಹಣೆ ಬರಹ ಬರೆದವನು ಸಾಕ್ಷಾತ್ ಚತುರ್ಮುಖ ಬ್ರಹ್ಮ, ನೀನು ಸತ್ಯಲೋಕಕ್ಕೆ ಹೋಗಿ ಬ್ರಹ್ಮನನ್ನೇ ಕೇಳು, ಅವನೇ ನಿನ್ನ ಹಣೆ ಬರಹವನ್ನು ಏನಿದೆ ಎಂದು ನೋಡಿ ಹೇಳಬಲ್ಲ ಎಂದು ತಂದೆ ಹೇಳಿದ ತಕ್ಷಣ ರೋಮಶರಿಗೆ ತಿಳಿದುಕೊಳ್ಳುವಂತಹ ಆಸಕ್ತಿ, ಹೇಗಾದರೂ ಮಾಡಿ ಸತ್ಯಲೋಕಕ್ಕೆ ಹೋಗಿ ಬ್ರಹ್ಮದೇವರನ್ನು ದರ್ಶನ ಮಾಡಿ ಅವರಿಂದ ನಮ್ಮ ಭವಿಷ್ಯತ್ತನ್ನು ತಿಳ್ಕೊಳ್ಳಬೇಕು ಎಂದು ತಪಸ್ಸಿಗೆ ಕೂತವರೇ ನೇರ ತಪೋಬಲದಿಂದ ಸತ್ಯಲೋಕಕ್ಕೆ ಹೋಗಿಬಿಡ್ತಾರೆ. ಸತ್ಯಲೋಕಕ್ಕೆ ಹೋದವರೇ ಸಾಕ್ಷಾತ್ ಚತುರ್ಮುಖ ಬ್ರಹ್ಮನನ್ನು ಕಂಡು ಆನಂದ ಪಡ್ತಾರೆ. ಬ್ರಹ್ಮದೇವರು ಇವರು ಹೋಗೋ ಸಮಯದಲ್ಲಿ ಅವರು ಪೂಜೆ ಮಾಡ್ತಾಯಿದ್ರು ಅವರ ದೇವರಿಗೆ. ಅವ್ರು ಯಾವುದೋ ಭಗವಂತನನ್ನು ವಿಗ್ರಹವನ್ನು ಇಟ್ಟು ಅವರ ದೇವರ ಕೋಣೆಯಲ್ಲಿ ಅವ್ರು ಪೂಜೆ ಮಾಡ್ತಾಯಿದ್ರು. ಅವ್ರು ಬರೋವರೆಗೂ ಇವ್ರು ಕಾಯಬೇಕಾಗಿತ್ತು. ರೋಮಶ ಮಹರ್ಷಿ ಅವ್ರ ಬಾಗಿಲಲ್ಲೇ ಕಾಯ್ತಾ ಇದ್ದಾರೆ. ಬ್ರಹ್ಮದೇವರು ತಾವು ಮಾಡ್ತಾ ಇದ್ದಂತಹ ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸಿ ಬಾಗಿಲಿಗೆ ಬಂದಂತಹ ರೋಮಶರನ್ನು ಹೋಗಿ ಅವರನ್ನು ಸತ್ಕರಿಸಿ ಅವರನ್ನು ಮನೆ ಒಳಗಡೆ ಬರಮಾಡಿಕೊಂಡು ಆಸನ ಕೊಟ್ಟು ಉಪಚಾರಗಳನ್ನೆಲ್ಲ ಮಾಡಿ ತುಂಬ ಸಂತೋಷದಿಂದ ಹೇಳ್ತಾರೆ, ಮಗು, ಸತ್ಯಲೋಕದ ಪರ್ಯಂತ ನೀನು ಬಂದಿದ್ದೆ ಅಂದರೆ ನಿನ್ನ ತಪಸ್ಸು ಎಷ್ಟು ಎಷ್ಟರ ಮಟ್ಟಿಗೆ ಇರಬೇಕು, ನಿನ್ನ ಸಮರ್ಥ ನಿನ್ನ ಸಾಮರ್ಥ್ಯಕ್ಕೂ ತಪಸ್ಸಿಗೂ ನಾನು ಮೆಚ್ಚಿದೆ, ಸತ್ಯಲೋಕದವರೆಗೂ ಬಂದಿರುವೆ, ಬಂದಿರೋದಕ್ಕೆ ಕಾರಣ ಏನು ಎಂದು ಕೇಳಿದಾಗ ಆ ರೋಮಹರ್ಷ ಮಹರ್ಷಿ ಹೇಳ್ತಾರೆ, ನನ್ನ ಹಣೆ ಬರಹವನ್ನು ಓದಿ ನನ್ನ ಭವಿಷ್ಯತ್ತೇನು ಎಂದು ನೀವು ಹೇಳಬೇಕು. ನಾನು ನನ್ನ ಸ್ವಸಾಮರ್ಥ್ಯದಿಂದ ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದೇನೆ. ಏನು ಎಂದರೆ, ನನ್ನ ಹಣೆಯ ಬರಹದಲ್ಲಿ ನನಗೂ ನನ್ನ ರೋಮಗಳಿಗೂ ಒಂದು ಸಂಬಂಧವಿದೆ ಎಂದು ಮಾತ್ರ ನಾನು ತಿಳಿದುಕೊಂಡಿದ್ದೇನೆ. ಅದಕ್ಕೆ ಮೇಲೆ ನನಗೆ ಯಾವ ವಿಚಾರವೂ ಗೊತ್ತಿಲ್ಲ. ಯಾವ ಸಂಬಂಧ, ನನ್ನ ರೋಮದಿಂದ ನನಗೇನಾದರೂ ಒಳ್ಳೆಯದಾಗತ್ತಾ ಕೆಟ್ಟದಾಗತ್ತಾ ಇದೇನಾಗತ್ತೆ ಅಂತ ನನಗೆ ಗೊತ್ತಿಲ್ವಲ್ಲ, ಅದನ್ನು ನೀನು ಹೇಳಬೇಕು, ನಮ್ಮ ಹಣೆ ಬರಹವನ್ನು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಬೇಕು, ಬರೆದಿದ್ದು ನೀನೇ ತಾನೇ, ನೀನೇ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಮಹರ್ಷಿ ಕೇಳಿದಾಗ ಬ್ರಹ್ಮದೇವರು ನೋಡ್ತಾರೆ, ಹಣೆ ಬರಹದಲ್ಲಿ ಇವನಿಗೂ ಇವನ ರೋಮಕ್ಕೂ ಒಂದು ಸಂಬಂಧವಿದೆ, ಆ ಸಂಬಂಧದಿಂದ ನೀವು ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ ಇದು ನನಗೇ ಗೊತ್ತಿಲ್ಲ. ನಾನು ಯಾವತ್ತೋ ನಾನು ಎಷ್ಟೋ ಜನ ಜೀವಕೋಟಿಗಳಿಗೆ ಹಣೆಯ ಬರಹ ಬರೆದು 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 ಯಾವತ್ತೋ ನಿನ್ನ ಹಣೆ ಬರಹ ಬರೆದಿದ್ದೀನಿ ಮಗು, ಆದರೆ ನಾನು ಸ್ವಲ್ಪ ಒನ್ ಅವರ್ ನನಗೆ ಟೈಮ್ ಕೊಡು, ನಾನು ಸ್ವಲ್ಪ ನೋಡಿ ಹಳೆ ಪುಸ್ತಕದಲ್ಲಿ ಬರಿಬೇಕಾದ್ರೆ ಯಾವ ಉದ್ದೇಶದಿಂದ ನಾನು ಬರೆದಿದ್ದೇನೆ, ನಿಜವಾಗಲೂ ಇದರ ಅರ್ಥ ಏನು ಅನ್ನೋದನ್ನು ನಾನು ತಿಳ್ಕೊಂಡು ಬಂದು ನಿನಗೆ ಹೇಳುತ್ತೇನೆ ಎಂದು ಬ್ರಹ್ಮದೇವರು ಹೊರಡ್ತಾರೆ. ಸೊ ಆದರೆ ನೀನು ಒನ್ ಅವರ್ ವೆಯ್ಟ್ ಮಾಡಬೇಕು ಅಂತ ಹೇಳ್ತಾರೆ. ರೋಮಶ ಮಹರ್ಷಿ ಕೇಳ್ತಾರೆ, ಸರಿ ಓಕೆ, ನಾನು ಒನ್ ಅವರಲ್ಲಿ ಟೂ ಅವರ್ಸ್ ವೆಯ್ಟ್ ಮಾಡ್ತೀನಿ. ಆಗ ಬ್ರಹ್ಮದೇವರು ಹೇಳ್ತಾರೆ, ಹಾಗಾಗಲ್ಲ ಮಗು, ಈಗಾಗಲೇ ನೀನೀಗ ಸತ್ಯಲೋಕಕ್ಕೆ ಬಂದಿರುವೆ, ಸತ್ಯಲೋಕಕ್ಕೆ ಬಂದಿರುವ ಕಾರಣ ಮನುಷ್ಯಲೋಕದಲ್ಲಿ ಮೂರು ಕೋಟಿ ಎಪ್ಪತ್ತೆಂಟು ಲಕ್ಷ ನಲವತ್ತು ಸಾವಿರ ವರ್ಷಗಳು ಮುಗಿದೋಗಿದೆ. ನೋಡಿ, ಮನುಷ್ಯಮಾನ ಬೇರೆ, ದೇವಮಾನ ಬೇರೆ, ಬ್ರಹ್ಮಮಾನ ಬೇರೆ. ಮನುಷ್ಯಲೋಕದ ಒಂದು ಸಂವತ್ಸರ ದೇವತೆಗಳಿಗೆ ಒಂದು ದಿನ ಇರುತ್ತೆ, ದೇವಲೋಕದ ಒಂದು ಸಂವತ್ಸರ ಬ್ರಹ್ಮದೇವರಿಗೆ ಒಂದು ದಿನ ಇರುತ್ತೆ. ಇವಾಗ ಬ್ರಹ್ಮದೇವರ ಒಂದು ಆ ಬ್ರಹ್ಮದೇವರು ಪೂಜೆ ಪುನಸ್ಕಾರ ಮುಗಿಸಿ ಬಂದರು ನೋಡಿ, ಇವರನ್ನ ಭೇಟಿ ಮಾಡೋದಕ್ಕೆ ಬರ್ತಾರಲ್ಲ, ಆ ಕಾಲದ ಅಂತರ ಪ್ರಾಪಬಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಂತ ಇಟ್ಕೊಳ್ಳಿ. ಆ ಬ್ರಹ್ಮಲೋಕದಲ್ಲಿರುವಂತಹ ಇಪ್ಪತ್ತು ನಿಮಿಷಗಳು ಮನುಷ್ಯಲೋಕದಲ್ಲಿ ಮೂರು ಕೋಟಿ ಎಪ್ಪತ್ತೆಂಟು ಲಕ್ಷ ನಲವತ್ತು ಸಾವಿರ ದಿನಗಳು ಕಳೆದೋಗ್ಬಿಟ್ಟಿರತ್ತೆ. ಇನ್ನು ಒನ್ ಅವರ್ ಅಂತ ತಗೊಂಡ್ರೆ ಎಷ್ಟು ವರ್ಷಗಳಾಗ್ಬೋದು. ಆಗ ರೋಮಶರನ್ನು ನೋಡಿ ಬ್ರಹ್ಮದೇವರು ಕೇಳ್ತಾರೆ, ಇಷ್ಟೆಲ್ಲ ವರ್ಷಗಳು ಮುಗ್ದೋಗಿದೆ, ನೀನು ವಾಪಸ್ಸು ನೀನು ಭೂಮಿಗೆ ಹೋದರೆ ನಿಮ್ಮ ಮನೆ ಎಲ್ಲಿದೆ, ನೀನು ಎಲ್ಲಿಂದ ಬಂದೆ, ಇದನ್ನೆಲ್ಲ ನೀನು ಪತ್ತೆ ಹಚ್ಚೋದಕ್ಕೆ ಸಾಧ್ಯವಿಲ್ಲ, ಆ ಹೋಗಬೇಕಿದ್ರೆ ಹೋಗಿ ನೋಡಿಕೊಂಡು ಬಾ ಅಂತ ಹೇಳಿದಾಗ ಈ ರೋಮಶರ ಹೇಳ್ತಾರೆ, ಸರಿ ನಾನು ಹೋಗಿ ನನ್ನ ಹುಟ್ಟೂರು ಯಾವುದು, ನಾನು ಎಲ್ಲಿಂದ ಎಲ್ಲಿಂದ ಬಂದ ಅದೆಲ್ಲ ನಾನು ನೋಡ್ಕೊಂಬರ್ತೇನೆ, ತಂದೆ ತಾಯಿಂದನ ನೋಡಿ ನಮಸ್ಕಾರ ಮಾಡಿ ಬರ್ತೇನೆ ಅಂತ ಹೊರಡ್ತಾರೆ ರೋಮಹರ್ಷರು. ಅಲ್ಲಿ ಮಹರ್ಷಿ ಪ್ರಪಂಚಕ್ಕೆ ಬಂದು ನೋಡ್ತಾರೆ, ಅವರಿಂದ ದಿಗ್ಭ್ರಮೆ ಆಗ್ಬಿಡತ್ತೆ, ಅವ್ರಿಗೆ ಇಷ್ಟು ವರ್ಷ ಎಲ್ಲ ಕಳೆದು ಹೋಗ್ಬಿಟ್ಟಿದೆ, ಇನ್ನು ನಾನು ಪತ್ತೆ ಹಚ್ಚೋದಕ್ಕೂ ಸಾಧ್ಯವಿಲ್ಲ, ಏನು ಮಾಡೋದು ಅಂತ ನೋಡ್ತಾ ಇರಬೇಕಾದ್ರೆ ಅಲ್ಲೊಂದು ದೇವಸ್ಥಾನ ಕಾಣಿಸುತ್ತೆ. ಅಲ್ಲಿ ದೇವಸ್ಥಾನದಲ್ಲಿ ಅರ್ಚಕ ಸ್ವಾಮಿಗಳು ಭಗವಂತನಿಗೆ ವಿಷ್ಣು ಸಹಸ್ರನಾಮ ಅರ್ಚನೆ ಮಾಡ್ತಾ ಇರ್ತಾರೆ. ಅರ್ಚನೆ ಮಾಡಬೇಕಾದ್ರೆ ಭೂತ ಭವ್ಯ ಭವತ್ಪ್ರಭು ಎಂಬ ಶ್ರೀನಾಮದ ಮೂಲಕ ಭಗವಂತನನ್ನು ಕೊಂಡಾಡಿದ ತಕ್ಷಣ ರೋಮಶರಿಗೆ ಅರ್ಥವಾಗತ್ತೆ. ಅಂದರೆ ಈ ಭೂತ ಭವಿಷ್ಯತ್ತು ಮತ್ತು ವರ್ತಮಾನ ಇದೆಲ್ಲದಕ್ಕೂ ಪ್ರಭುವಾದವನು ಪರಮಾತ್ಮ. ಒಬ್ಬ ಬ್ರಹ್ಮನಿಗೆ ಇಷ್ಟು ಆಯಸ್ಸಿರಬೇಕಾದ್ರೆ ಮನುಷ್ಯಮಾನದ ಪ್ರಕಾರ ನೋಡಿ, ಮನುಷ್ಯಮಾನದ ಎಷ್ಟೋ ಕೋಟಿ ಸಂವತ್ಸರಗಳು ಬ್ರಹ್ಮ ಬದುಕ್ತಾನೆ ಅವನ ಸತ್ಯಲೋಕದಲ್ಲಿ ಅಂತ ಹೇಳಬೇಕಾದ್ರೆ ರೋಮಶರಿಗೆ ಒಂದು ಆಸೆ ಆಗ್ಬಿಡುತ್ತೆ, ಬ್ರಹ್ಮನಿಗಿಂತಲೂ ದೊಡ್ಡ ಆಯಸ್ಸನ್ನು ಪಡ್ಕೊಂಡು ನಾವು ಭಗವಂತನಿಗೆ ಆರಾಧನೆ ಮಾಡಿದ್ರೆ ಎಷ್ಟು ಫಲಗಳನ್ನು ಪಡ್ಕೊಳ್ಬೋದು, ಎಷ್ಟು ಆನಂದವಾಗಿರುತ್ತೆ. ನಾವು ಜೀವಲೋಕದಲ್ಲಿ ಕಷ್ಟಪಡೋದು ಯಾಕೆ ಅಂದರೆ ಇವತ್ತೋ ನಾಳೆನೋ ನಮಗೆ ಸಾವು ಬರುತ್ತೆ ಅಂದರೆ ನಮ್ಮ ಮನಸ್ಸಿಗೆ ಒಂಥರ ಧೈರ್ಯ ಹೋಗ್ಬಿಡುತ್ತೆ, ತುಂಬ ಕಷ್ಟಪಡ್ತೀವಿ ಮನಸ್ಸಿನಲ್ಲಿ. ಆದರೆ ಆಯಸ್ಸಿದೆ, ಇನ್ನೂ ಗಟ್ಟಿಯಾಗಿದೆ, ಎಷ್ಟೋ ವರ್ಷಗಳ ಕಾಲ ನಾನು ಬದುಕುತ್ತೇನೆ ಎಂಬ ಆಶ್ವಾಸನೆ ಇದ್ದರೆ, ಮನಸ್ಸಿನಲ್ಲೇ ಆ ದೃಢ ವಿಶ್ವಾಸವಿದ್ದರೆ ಇವತ್ತು ಸಂತೋಷವಾಗಿರಬೇಕು. ಇವಾಗ ಬ್ರಹ್ಮ ಯಾವ ರೀತಿ ಆಯುಷ್ಪೂರ್ಣನಾಗಿ ಅಂದರೆ ತುಂಬ ವರ್ಷಗಳ ಕಾಲ ಇದ್ದು ಪರಮಾತ್ಮನನ್ನು ಆರಾಧನೆ ಮಾಡಿ ಆನಂದ ಪಡ್ತಾನೋ, ಅದೇ ರೀತಿ ಬ್ರಹ್ಮನಿಗಿಂತಲೂ ಹೆಚ್ಚಿಗೆ ನನಗೆ ಆಯಸ್ಸಿದ್ದರೆ ನಾನು ಪರಮಾತ್ಮನನ್ನು ತುಂಬ ಸಂತೋಷದಿಂದ ಆರಾಧನೆ ಮಾಡಬಹುದು ಎಂದು ಭಾವಿಸಿದವರೇ ಭೂತ ಭವ್ಯ ಭವತ್ಪ್ರಭು ಎಂದು ಶ್ರೀನಾಮವನ್ನು ಜಪ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಭಗವಂತ ಪ್ರತ್ಯಕ್ಷನಾಗಿದ್ದ ತಕ್ಷಣ ಇದನ್ನು ಕೇಳ್ಕೊಳ್ತಾರೆ. ರೋಮಶ ಮಹರ್ಷಿ ಕಣ್ಮುಂದೆ ಇರುವಂತಹ ಪರಮಾತ್ಮನ ಬಳಿ, ಪ್ರಭು ನನಗೆ ಬ್ರಹ್ಮನಿಗಿಂತಲೂ ಇನ್ನೂ ಹೆಚ್ಚಿಗೆ ಆಯಸ್ಸನ್ನು ಕೊಡು, ನಾನು ಆಯಸ್ಸು ಆರೋಗ್ಯವಂತನಾಗಿದ್ದು ನಿನ್ನನ್ನು ಉಪಾಸನೆ ಮಾಡ್ತೇನೆ ಅಂತ ಅವರು ನಮಸ್ಕಾರ ಮಾಡಿದ ತಕ್ಷಣ ಪರಮಾತ್ಮ ಹೇಳ್ತಾನೆ, ನಿನ್ನ ದೇಹದಲ್ಲಿರುವ ಒಂದೊಂದು ರೋಮಗಳು ಎಷ್ಟಿದೆಯೋ ಅಷ್ಟು ವರ್ಷಗಳ ಕಾಲ ಬ್ರಹ್ಮ ಅಂದರೆ ಅಷ್ಟು ಬ್ರಹ್ಮರು, ಚತುರ್ಮುಖ ಬ್ರಹ್ಮರು ಹೋಗುವಷ್ಟು ನಿನಗೆ ಆಯಸ್ಸು ಬರಲಿ. ಅಂದರೆ ಒಬ್ಬ ಬ್ರಹ್ಮನಿಗೆ ಒಂದು ಕೂದಲು ಅಂತ ತಗೊಂಡ್ರೆ, ಅವರ ಮೈನಲ್ಲಿರುವಂತಹ ಒಂದು ರೋಮ ಅಂತ ತಗೊಂಡ್ರೆ, ನಿನ್ನ ಮೈಯಲ್ಲಿ ಎಷ್ಟು ರೋಮಗಳಿದೆಯೋ ಅಷ್ಟು ರೋಮದಷ್ಟು ಚತುರ್ಮುಖ ಬ್ರಹ್ಮ ಇದ್ದು, ಆ ಚತುರ್ಮುಖ ಬ್ರಹ್ಮನಿಗೆ ನೂರು ನೂರು ಸಂವತ್ಸರಗಳ ಕಾಲ ಆಯಸ್ಸು ಅಂತ ಇಟ್ಕೊಳ್ಳಿ. ನೂರು ವರ್ಷ ಆದಮೇಲೆ ಆ ಪೋಸ್ಟಿಗೆ ಇನ್ನೊಬ್ಬ ಬ್ರಹ್ಮ ಬರ್ತಾನೆ. ಆ ಬ್ರಹ್ಮ ನಿನ್ನ ಮೈಯಲ್ಲಿ ಎಷ್ಟು ರೋಮಗಳಿದೆಯೋ ಅಷ್ಟು ಬ್ರಹ್ಮರು ಬಂದು ಹೋಗಿ ಸತ್ಯಲೋಕದಲ್ಲಿದ್ದು ಹೋಗಿ ಅಷ್ಟರವರೆಗೂ ನೀವಿದ್ದು ದೇವರಿಗೆ ಆರಾಧನೆಗಳನ್ನು ಮಾಡಿ ತುಂಬ ಸಂತೋಷ ಪಡುವಂಥವರಾಗಿ ಅಂತ ವಿಶೇಷವಾದ ವರವನ್ನು ಪರಮಾತ್ಮ ಕೊಟ್ಬಿಡ್ತಾರೆ. ಅಂತಂದರೆ ಒಂದೊಂದು ರೋಮಕ್ಕೆ ಒಬ್ಬೊಬ್ಬ ಬ್ರಹ್ಮ ಅಂತ ತಗೊಂಡ್ರೆ ಅವ್ರು ಎಷ್ಟು ಸಂವತ್ಸರಗಳ ಕಾಲ ಬದುಕಿರ್ಬೇಕು ನೋಡಿ, ರೋಮಶಃ ಎಂದು ಮ ಕರೆಯಲ್ಪಡುವ ಮಹರ್ಷಿ. ಆದ್ದರಿಂದಲೇ ಅವ್ರು ಅವಾಗ ತಿಳ್ಕೊಂಡ್ರಂತೆ, ಏನು ರೋಮಕ್ಕೂ ನಮಗೂ ಇರುವಂತಹ ಸಂಬಂಧ, ಹಣೆ ಬರಹದಲ್ಲಿ ರೋಮದಿಂದ ನಮಗೆ ಆಯಸ್ಸು ವೃದ್ಧಿಯಾಗತ್ತೆ ಎಂಬ ವಿಷಯವನ್ನು ಪರಮಾತ್ಮನ ಮೂಲಕ ಅವರು ತಿಳ್ಕೊಳ್ತಾರೆ. ಆದರೆ ವಾಸ್ತವಿಕವಾಗಿ ನನಗೂ ರೋಮಕ್ಕೂ ಇರುವಂತಹ ಸಂಬಂಧವೇನು ಎಂಬ ವಿಷಯವನ್ನು ತಿಳ್ಕೊಳ್ಳೋದಕ್ಕೋಸ್ಕರವೇ ಬ್ರಹ್ಮಲೋಕಕ್ಕೆ ಹೋಗಿರ್ತಾರೆ. ಆ ಬ್ರಹ್ಮನಿಗೆ ಗೊತ್ತಾಗೋದಿಲ್ಲ. ಆ ಬ್ರಹ್ಮನಿಗೂ ತಂದೆಯಾದಂತಹ ಪರಮಾತ್ಮ ಶ್ರೀ ವಿಷ್ಣು ನಾರಾಯಣನ ಮೂಲಕ ಆ ಆ ರೋಮದಿಂದ ಅವರಿಗೆ ಏರ್ಪಟ್ಟಂತಹ ಆಯಸ್ಸು, ಆ ರೋಮರಿಗೂ ಆ ರೋಮಕ್ಕೂ ಅವರಿಗೂ ಇರ್ತಕ್ಕಂತಹ ಸಂಬಂಧ, ಅದರಿಂದ ಅವರು ಪಡ್ಕೊಂಡಂತಹ ಆಯಸ್ಸು ಅದಕ್ಕಿಂತ ದೊಡ್ಡದಾಗಿ. ಹಾಗೆ ಮುಖ್ಯವಾದ ವಿಷಯ ಏನು ಅಂದರೆ ಭೂತ ಭವ್ಯ ಭವತ್ಪ್ರಭು ಎಂದು ಕರೆಯ ಕರೆಯಲ್ಪಡುವಂತಹ ಪರಮಾತ್ಮನನ್ನು ಉಪಾಸನೆ ಮಾಡಿದ್ರೆ ನಮಗೂ ಆಯಸ್ಸು, ಆರೋಗ್ಯ ಇತ್ಯಾದಿಗಳೆಲ್ಲ ನಮಗೆ ಸುಲಭದಲ್ಲಿ ಪರಮಾತ್ಮ ಕಟಾಕ್ಷ ಮಾಡ್ತಾನೆ. ಆದ್ದರಿಂದ ನಾವೆಲ್ಲ ಆಯುಃ ಪ್ರಾಪ್ತಿಗೋಸ್ಕರ, ಅಂದರೆ ನಾವು ತುಂಬ ವರ್ಷಗಳ ಕಾಲ ಇದ್ದು ಪರಮಾತ್ಮನನ್ನು ಆರಾಧನೆ ಮಾಡುವುದಕ್ಕಾಗಿಯೂ ಸುಖಮಯವಾದ ಜೀವನ ನಡೆಸುವುದಕ್ಕಾಗಿ, ಆಯಸ್ಸು ಆರೋಗ್ಯಕ್ಕಾಗಿ ಭೂತ ಭವ್ಯ ಭವತ್ಪ್ರಭು ಎಂಬ ಈ ಶ್ರೀನಾಮವನ್ನು ಅನುಸಂಧಾನ ಮಾಡೋಣ. ಶ್ರೀಮತೇ ರಾಮಾನುಜಾಯ ನಮಃ.